ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮಃ ಸವಿತ್ರೇ ಜಗದೇಕಚಕ್ಷುಷೇ ಜಗತ್ಪ್ರಸೂತಿಸ್ಥಿತಿನಾಶಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮಧಾರಿಣೇ ವಿರಂಚಿ ನಾರಾಯಣ ಶಂಕರಾತ್ಮನೆ. ಎಲ್ಲರಿಗೂ ನಮಸ್ಕಾರಗಳು. ಸೂರ್ಯನಾರಾಯಣನಿಗೆ ನಮಸ್ಕಾರವನ್ನು ಮಾಡುತ್ತಾ ಸಪ್ತಾಶ್ವರಥಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಅಂತ ಹೇಳಿ ನಮಸ್ಕಾರ ಮಾಡಬೇಕು ಅಂತ. ಇಲ್ಲಿ ಬಹಳ ವಿಶೇಷವಾದ ಚಿಂತನೆ ಆಗಬೇಕಾಗಿರತಕ್ಕಂಥದ್ದು ಸಪ್ತಾಶ್ವರಥಮಾರೂಢಂ ಅನ್ನುವಂಥ ವಾಕ್ಯ ಅಂತ. ಇಲ್ಲಿ ಸಪ್ತ ಅಶ್ವ ಅಂತ. ಅಶ್ವ ಅಂದರೆ ಸೂರ್ಯ ಕಿರಣಗಳು ಅತ್ಯಂತ ಶೀಘ್ರವಾಗಿ ವ್ಯಾಪಿಸುವ ಕಾಂತಿಗೆ ಅಶ್ವ ಅನ್ನುವ ಹೆಸರು ಅಂತ. ಅಶವ್ಯಾಪ್ತೌ, ಹಾಗಾಗಿ ಅಶ್ವ ಅಂತ. ತುಂಬ ಬೇಗ ಅದು ವ್ಯಾಪಿಸುವ ಕಾರಣದಿಂದ ಆ ಬೇಗ ವ್ಯಾಪಿಸುವಂತಹ ಗಮಿಸುವಂತಹ ಕ್ರಮವನ್ನು ಗಮನಿಸಿ ಪ್ರಾಣಿ ಪ್ರಪಂಚದಲ್ಲಿ ಕುದುರೆಗೆ ಆ ಹೆಸರನ್ನಿಟ್ಟಿದ್ದಾರೆ. ಅದನ್ನು ನಾವು ತಿಳಿಯಬೇಕಷ್ಟೆ. ಇನ್ನ ಏಕೋ ಅಶ್ವೋ ವಹತಿ ಸಪ್ತನಾಮ, ಒಂದೇ ಅಶ್ವ ಆದರೆ ಅದಕ್ಕೆ ಸಪ್ತ ಅಂತ ಹೆಸರು ಅಂತ. ಹೀಗಾಗಿ ಸಪ್ತಾಶ್ವರಥಮಾರೂಢಂ ಅನ್ನುವ ಹೆಸರು ಬಂದಿದೆ ಅಂತ. ಇದು ಬಹಳ ಚಿಂತನೆಗೆ ಒಳಗಾಗಬೇಕಾಗಿರುವುದರಿಂದ ಸ್ವಲ್ಪ ಇದರ ವಿವೇಚನೆಯನ್ನು ಮಾಡ್ತಾ ಹೋಗೋಣ. ಒಂದೊಂದನ್ನೇ ಗಮನಿಸಿ ದಯವಿಟ್ಟು. ಒಂದೇ ಸೂರ್ಯಕಾಂತಿ ಯಾವ ವರ್ಣ ವಿಕಾರವೂ ಇಲ್ಲದ ಶುದ್ಧವಾದ ವರ್ಣದಲ್ಲಿ ಇರುತ್ತೆ, ಹಾಗೂ ಅದೇ ವಿವಿಧ ಪರಿಣಾಮಗಳಿಂದ ಸಪ್ತ ವರ್ಣವಾಗಿ ಸಪ್ತ ಬಣ್ಣಗಳಾಗಿ ಕಾಣುತ್ತೆ ಅಂತ. ಹೀಗಾಗಿ ಈ ಸಪ್ತ ವರ್ಣಗಳೇ ಸಪ್ತ ಅಶ್ವಗಳು. ಏಕೆಂದರೆ ಈ ಸಪ್ತ ವರ್ಣಕ್ಕೆ ಮೂಲವಾದದ್ದು ಒಂದೇ ಬೃಹತ್ ಕಾಂತಿ, ಅದು ಸೂರ್ಯಕಾಂತಿ. ಅದರಿಂದ ಈ ಏಳು ವರ್ಣಗಳು ಕಾಣ್ತಾ ಇದೆ, ಪ್ರಸವಿಸುತ್ತಿದೆ ಅಂತ. ಆದ್ದರಿಂದ ಈ ವರ್ಣಕಾಂತಿಗಳಿಗೆ ಮೂಲನಾದವನು ಸಪ್ತಾಶ್ವರಥಮಾರೂಢಂ. ಇದು ಒಂದನೆಯ ಅರ್ಥ. ಎರಡನೆಯದು, ಸೂರ್ಯೋದಯವನ್ನು ಅನುಸರಿಸಿ ದಿನಗಣನೆಯನ್ನು ನಾವು ಮಾಡ್ತೇವೆ. ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಹಗಲಿನ ದೈವ ಇವನೇ, ಆದ್ದರಿಂದ ಇವನನ್ನು ದಿವಾಕರ ಅನ್ನುವ ಹೆಸರು ಈತನಿಗಿದೆ. ಇಂತಹ ಉದಯಗಳಿಂದಲೇ ವಾರಗಳು ಏರ್ಪಡುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಇತ್ಯಾದಿಗಳು ನೋಡಿದ್ದೇವೆ. ಏಳು ದಿನಗಳು, ಏಳು ವಾರಗಳು ಅಂತ. ಕಾಲಸ್ವರೂಪನಾದ ಆದಿತ್ಯನು ಏಳು ದಿನಗಳನ್ನೇ ಅಶ್ವವನ್ನಾಗಿ ಮಾಡಿಕೊಂಡು ವಿಹರಿಸುವ ದೈವವಾದ್ದರಿಂದ ಸಪ್ತಾಶ್ವರಥಮಾರೂಢಂ ಇನ್ನು ಮೂರನೆಯದು, ಪುರಾಣದ ಪ್ರಕಾರ ಸೂರ್ಯನ ಸಪ್ತ ಅಶ್ವಗಳ ಹೆಸರನ್ನು ಹೇಳಿದ್ದಾರೆ. ಜಯ, ಅಜಯ, ವಿಜಯ, ಜಿತಪ್ರಾಣ, ಜಿತಶ್ರಮ, ಮನೋಜವ, ಜಿತಕ್ರೋಧ ಅಂತ ಹೇಳಿ. ಹೀಗಾಗಿ ಈ ಏಳೂ ಕುದುರೆಗಳಿಗೆ ತಾನು ಒಡೆಯನಾಗಿದ್ದಾನೆ, ರಥಿಕನಾದ್ದರಿಂದ ಸಪ್ತಾಶ್ವರಥಮಾರೂಢಂ. ಇನ್ನು ವೇದ ಸ್ವರೂಪನಾದಂತಹ ಶ್ರೀಮನ್ ಸೂರ್ಯನಾರಾಯಣ ವೇದಗಳಲ್ಲಿನ ಮುಖ್ಯವಾದಂತಹ ಛಂದಸ್ಸು ಅದು ಏಳು. ಆ ಏಳು ಛಂದಸ್ಸುಗಳು ಗಾಯತ್ರಿ, ತ್ರಿಷ್ಟುಪ್, ಅನುಷ್ಟುಪ್, ಜಗತಿ, ಉಷ್ಣಿಕ್, ವಿರಾಟ್, ಬೃಹತಿ ಅನ್ನುವಂತಹ ಏಳು ಛಂದಸ್ಸುಗಳಿಗೆ, ಛಂದಸ್ಸುಗಳು ಅಂದರೆ ಅದೊಂದು ಮೀಟರ್ ಅಂತ ಹೇಳ್ತಾರಲ್ಲ, ಮಾತಿನ ಓಘ, ಆ ಒಂದು ಮಿತಿಯಲ್ಲಿರಬೇಕು ಅಂತ. ಅದಕ್ಕೆಲ್ಲ ಆಧಾರಭೂತನಾದವನು ವೇದ ಸ್ವರೂಪನಾಗಿರತಕ್ಕಂಥವನಾದ್ದರಿಂದ ಸಪ್ತಾಶ್ವರತಮಾರೂಢಂ. ಇನ್ನು ಐದನೆಯದು ಬಹಳ ವಿಶೇಷವಾದದ್ದು, ಸೂರ್ಯನ ಕಾಂತಿಯನ್ನ ಎಲ್ಲ ಬೇರೆ ಗ್ರಹಗಳೂ ಸಹ ಹೊಂದುತ್ತಿದೆ ಅಂತ, ಅದರಿಂದ ಶಕ್ತಿಯುತವಾಗುತ್ತಿದೆ ಅಂತ. ಸೂರ್ಯನಲ್ಲಿನ ಸುಷುಮ್ನ ಅನ್ನುವ ಕಿರಣ ಶಕ್ತಿ ಚಂದ್ರಗ್ರಹ ತಾನು ಧಾರಣೆ ಮಾಡುತ್ತೆ ಅಂತ. ಮತ್ತು ಕುಜ ಸಂಪದ್ವಸು ಅನ್ನುವಂತಹ ಕಿರಣವನ್ನ ಸ್ವೀಕರಿಸ್ತಾನೆ ಅಂತ. ಹಾಗೆ ವಿಶ್ವಕರ್ಮ ಅನ್ನುವಂತಹ ಒಂದು ಕಿರಣವನ್ನ ಬುಧಗ್ರಹ ಸ್ವೀಕರಿಸ್ತಾನೆ ಅಂತ. ಉದಾವಸು ಅನ್ನುವಂತಹ ಸೂರ್ಯ ಕಿರಣವನ್ನ ಬೃಹಸ್ಪತಿ ಗ್ರಹ ಸ್ವೀಕರಿಸುತ್ತೆ ಅಂತ. ಹಾಗೆ ವಿಶ್ವವ್ಯಚಸ್ಸು ಅನ್ನತಕ್ಕಂತಹ ಒಂದು ಕಿರಣವನ್ನ ಶುಕ್ರಗ್ರಹ ಸ್ವೀಕರಿಸ್ತಾನೆ ಅಂತಲೂ, ಹಾಗೆ ಸುರಾಟ್ ಅನ್ನತಕ್ಕಂತಹ ಒಂದು ವಿಶೇಷವಾದ ಕಿರಣವನ್ನ ಶನಿಗ್ರಹ ಮಂಡಲವು ಸ್ವೀಕರಿಸುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಸೂರ್ಯ ನಕ್ಷತ್ರಗಳು ಅನೇಕವಾಗಿ ಲೋಕವೆಲ್ಲ ವ್ಯಾಪಿಸಿದೆ ವಿಶ್ವದಲ್ಲಿ. ಆ ಎಲ್ಲ ನಕ್ಷತ್ರಗಳು ಹರಿಕೇಶ ಅನ್ನತಕ್ಕಂತಹ ಆ ಜ್ಯೋತಿಯನ್ನ, ಕಾಂತಿಯನ್ನ ತಾವು ಸ್ವೀಕರಿಸುತ್ತೆ. ಹೀಗಾಗಿ ಸಪ್ತಾಶ್ವರತಮಾರೂಢಂ ಅನ್ನುವಂತಹ ನಾಮ ಆತನಿಗೆ ಸಂದಾಯವಾಗುತ್ತೆ ಅಂತ. ಇನ್ನು ನಮ್ಮ ಶರೀರದಲ್ಲಿ ಸಪ್ತಧಾತುಗಳಿದ್ದಾವೆ. ಚರ್ಮ, ಅಸ್ಥಿ, ಮಾಂಸ, ಮಜ್ಜ, ರಕ್ತ, ಮೇಧಸ್ಸು, ಶುಕ್ರ ಅನ್ನತಕ್ಕಂಥದ್ದು ಅಂತ. ಇವುಗಳೊಡನೆ ಸಂಚರಿಸುವಂತಹ ರಥವು ಈ ದೇಹವಾಗಿದೆ. ಇವುಗಳನ್ನು ನಿರ್ವಹಿಸುವ ಅಂತರ್ಯಾಮಿಯಾದಂತಹ ಚೈತನ್ಯ ಸ್ವರೂಪನು ಆದಿತ್ಯನೇ ಆದ್ದರಿಂದ ಸಪ್ತಾಶ್ವರತಮಾರೂಢಂ.
ಇನ್ನು ಏಳನೆಯದು, ನಮ್ಮ ಮುಖದಲ್ಲಿ ಎರಡು ನಾಸಿಕಗಳ ರಂಧ್ರಗಳಿದ್ದಾವೆ, ಎರಡು ಕಿವಿಗಳ ರಂಧ್ರವಿದ್ದಾವೆ, ಎರಡು ಕಣ್ಣುಗಳಿದ್ದಾವೆ. ಒಟ್ಟು ಆರಾಯಿತು. ಬಾಯಿ ಒಂದು ಏಳು. ಈ ಏಳನ್ನೂ ಸಹ, ಈ ಏಳು ಜ್ಞಾನೇಂದ್ರಿಯಗಳನ್ನು ನಿರ್ವಹಣೆ ಮಾಡುವ ಬುದ್ಧಿ ಸ್ವರೂಪನಾದ್ದರಿಂದ, ಚೈತನ್ಯ ಸ್ವರೂಪನಾದ್ದರಿಂದ ಸಪ್ತಾಶ್ವರಥಮಾರೂಢಂ. ಇನ್ನು ಎಂಟನೆಯದು, ಮೂಲಾಧಾರದಿಂದ ಸಹಸ್ರಾರ ಚಕ್ರದೆಡೆಗೆ ಸಾಗಬಹುದಾದ ಕುಂಡಲಿನಿ ಸ್ವರೂಪ ಈ ಅರ್ಕನೇ ಆಗಿದ್ದಾನೆ. ಈ ಮಾರ್ಗದಲ್ಲಿ ಏಳು ಚಕ್ರಸ್ಥಾನಗಳಿದ್ದಾವೆ. ಈ ಏಳು ಚಕ್ರಸ್ಥಾನಗಳೇ ಏಳು ಕುದುರೆಗಳು. ಇದರಲ್ಲಿ ಪ್ರಧಾನವಾಗಿ ಸಂಚಾರ ಮಾಡಬಹುದಾದಂತಹ ಕುಂಡಲಿನಿ ಸ್ವರೂಪನಾದ ಸೂರ್ಯ ಸಪ್ತಾಶ್ವರಥಮಾರೂಢಂ. ಸೂರ್ಯನ ಅನುಗ್ರಹ ಯಾವ ಯಾವ ರೀತಿಯಲ್ಲಾಗತ್ತೆ ಅನ್ನುವಂಥದ್ದು ನಮಗೆ ಪುರಾಣಗಳು, ಶಾಸ್ತ್ರಗಳು ಬಹಳ ಸ್ಫುಟವಾಗಿ ಹೇಳ್ತಾ ಹೋಗುತ್ತೆ. ರಾಮ ಆದಿತ್ಯ ಹೃದಯವನ್ನ ಪಠನೆ ಮಾಡಿ ರಾಕ್ಷಸನಾದಂತಹ ರಾವಣನ ಸಂಹಾರ ಮಾಡಲಿಕ್ಕನುವಾಯಿತು. ಶತ್ರುನಾಶಕವಾಗಬೇಕಾದರೆ ಆದಿತ್ಯ ಹೃದಯವನ್ನು ಓದಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು. ನಮಗಿರುವಂತಹ ರೋಗ ನಾಶವಾಗಬೇಕಾದರೆ ಸಾಂಬ ಕೃಷ್ಣಪುತ್ರ ಕುಷ್ಠವ್ಯಾಧಿಯಿಂದ ಬಳಲುತ್ತಿದ್ದವ ಸೂರ್ಯಾರಾಧನೆಯನ್ನು ಮಾಡಿ ತಾನು ಶುದ್ಧನಾದ. ಜ್ಞಾನಕಾರಕ ಸೂರ್ಯ, ಹನುಮಂತದೇವ, ಯಾಜ್ಞವಲ್ಕರಂಥ ಮಹಾಮುನಿಗಳು, ಇನ್ನು ಅನೇಕಾನೇಕ ಋಷಿ ಮುನಿಗಳಿಗೆ ಈತ ಗುರುಸ್ವರೂಪನಾಗಿ ವಿದ್ಯೆಯನ್ನು ದಾನ ಮಾಡಿದ್ದಾನೆ. ಆದ್ದರಿಂದ ಜ್ಞಾನಕಾರಕ ಧಿಯೋ ಯೋ ನಃ ಪ್ರಚೋದಯಾತ್. ಆದ್ದರಿಂದಲೇ ಪ್ರತಿನಿತ್ಯ ಯಾರು ಬೆಳಗಿನ ಆ ಸೂರ್ಯೋದಯದ ಕಾಲದಲ್ಲಿ ಶುದ್ಧರಾಗಿ ಸೂರ್ಯನಿಗೆ ಅಭಿಮುಖವಾಗಿ ಈ ರೀತಿಯಾದ ಧ್ಯಾನವನ್ನ ನಮಸ್ಕಾರವನ್ನು ಮಾಡ್ತಾರೆ, ಅವರ ಬುದ್ಧಿ ಪ್ರಚೋದನೆಯಾಗಿ ಅವರಿಂದ ಯಾವ ವಿಧವಾದ ತಪ್ಪು ಅಧರ್ಮ ನಡೆಯದಂತೆ ಸೂರ್ಯ ಪ್ರಚೋದನೆ ಮಾಡ್ತಾನೆ, ಬುದ್ಧಿಯನ್ನು ತಿದ್ದುತ್ತಾನೆ ಅಂತ. ಇನ್ನ ಯಾರಾದರೂ ಸರಿ ಕಳವಳದಿಂದ, ಭಯದಿಂದ, ಆತಂಕದಿಂದ ಒಳಗಾಗಿದ್ದರೆ ಅವರ ಆತಂಕ ದೂರವಾಗಬೇಕಾದರೆ, ಅವರಿಗೆ ಶಾಂತಿ ಸಿಗಬೇಕಾದರೆ ಸೂರ್ಯನ ಪ್ರಾರ್ಥನೆ. ಇದನ್ನು ಯುದ್ಧಕಾಂಡದಲ್ಲಿ ಸೀತೆ ಮಾಡಿದ್ದರಿಂದ ಸೂರ್ಯ ಪ್ರಾರ್ಥನೆಯಿಂದ ಅವಳಿಗೆ ಶಾಂತಿ ಸಿಕ್ಕಿತು ಅಂತ ವರ್ಣನೆ ಮಾಡಿದ್ದಾರೆ ವಾಲ್ಮೀಕಿಗಳು. ಮಹಾಭಾರತದಲ್ಲಿ ಧರ್ಮರಾಜ ಸೂರ್ಯಾರಾಧನೆಯಿಂದ ಅಕ್ಷಪಾತ್ರೆಯನ್ನು ಹೊಂದಿದ ಅಂತ ಹೇಳಿ ತಿಳಿದಿದ್ದೇವೆ. ಹೀಗಾಗಿ ಅನ್ನಪ್ರದಾತನಾದಂಥ ಅವನು ಸೂರ್ಯನಾರಾಯಣನಾಗಿದ್ದಾನೆ. ಅಷ್ಟು ಮಾತ್ರವಲ್ಲ, ಸತ್ರಾಜಿತು ಪ್ರಾರ್ಥನೆ ಮಾಡಿದ್ದಕ್ಕಾಗಿ ಸ್ಯಮಂತಕಮಣಿಯನ್ನೇ ಕೊಡ್ತಾನೆ. ಹೀಗಾಗಿ ಐಶ್ವರ್ಯ ಪ್ರದಾತನಾಗಿದ್ದಾನೆ ಸೂರ್ಯ ಭಗವಾನ್, ಬಂಗಾರ ವರ್ಣದಿಂದ ಕಂಗೊಳಿಸುವಂತಹ ಸೂರ್ಯನಾರಾಯಣ.
ಇನ್ನು ಆರೋಗ್ಯವನ್ನು ಪ್ರದಾನ ಮಾಡುವುದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಯೂರ ಅನ್ನುವಂತಹ ಸಂಸ್ಕೃತ ಕವಿ, ಆತನಿಗೆ ಬಂದಂತಹ ವ್ಯಾಧಿ ದೂರವಾಗಬೇಕು ಅಂತ ಸೂರ್ಯ ಶತಕವನ್ನು ರಚನೆ ಮಾಡಿದಾಗ ಆರೋಗ್ಯವನ್ನು ಹೊಂದಿದ ಅನ್ನುವಂಥ ಇತಿಹಾಸದ ಕಥೆಗಳನ್ನು ಕೇಳ್ತೇವೆ. ದ್ರೌಪದಿ ದೇವಿ ಕೀಚಕನಿಂದ ತಪ್ಪಿಸಿಕೊಳ್ಳಬೇಕು ಅಂತ ಸೂರ್ಯನನ್ನು ಪ್ರಾರ್ಥನೆ ಮಾಡಿದಾಗ ಸೂರ್ಯಮಂಡಲದಿಂದ ಬಂದ ರಾಕ್ಷಸ ಕೀಚಕನನ್ನ ಹೊಡೆದು ಕೆಳಗೆ ಬೀಳಿಸ್ತಾನೆ, ದ್ರೌಪದಿ ತಪ್ಪಿಸಿಕೊಂಡು ಹೋಗ್ತಾಳೆ. ದುಷ್ಟ ನಿಗ್ರಹ. ಹೀಗಾಗಿ ಅರ್ಜುನನಿಗೆ ಕೃಷ್ಣ ಪರಮಾತ್ಮ ಏಳು ಅಧ್ಯಾಯದ ವಿಸ್ತಾರವಾದ ಆದಿತ್ಯ ಹೃದಯದ ವಿಜ್ಞಾನವನ್ನು ಬೋಧಿಸ್ತಾ ಹೋಗ್ತಾನೆ, ಭವಿಷ್ಯ ಪುರಾಣದಲ್ಲಿ ದಾಖಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಸೂರ್ಯನ ಕಾಂತಿಯಿಂದ, ಸೂರ್ಯ ಕೊಡಬಹುದಾದಂತಹ ಮಳೆ ಬೆಳೆಗಳಿಂದ, ಆ ಉಷ್ಣತೆಯಿಂದ, ಆ ಪ್ರಾಣಶಕ್ತಿಯನ್ನ ನಾವು ಸ್ವೀಕರಿಸುತ್ತಾ ಅವನ ಒಂದು ಅನುಗ್ರಹದಿಂದಲೇ ಬಾಳಿ ಬದುಕ್ತಾ ಇದ್ದೇವೆ. ಆದ್ದರಿಂದ ಪ್ರತಿಯೊಬ್ಬರೂ ಸೂರ್ಯನಾರಾಯಣನಿಗೆ ಋಣಿಗಳಾಗಿದ್ದೇವೆ. ನೋಡಿ, ಇವನೇ ಪ್ರತ್ಯಕ್ಷ ದೈವ ಅಂತ ತೋರಿಸಲಿಕ್ಕೆ ಇನ್ಯಾವ ದೈವವೂ ನಮಗೆ ಕಾಣೋದಿಲ್ಲ. ನೀವು ಶಿವನನ್ನು ತೋರಿಸ್ಲಿಕ್ಕಾಗೋದಿಲ್ಲ, ನಾರಾಯಣನನ್ನು ತೋರಿಸ್ಲಿಕ್ಕಾಗೋದಿಲ್ಲ, ಯಾವುದೇ ದೇವಿಯನ್ನು ತೋರಿಸ್ಲಿಕ್ಕಾಗೋದಿಲ್ಲ. ಇವನೇ ಅಸೌ ಏಷ ಅಂತ ಹೇಳಲಿಕ್ಕೆ ನಮಗೆ ಇರುವಂಥ ಆಧಾರಭೂತವಾದ ಏಕೈಕ ಸಕಲ ದೇವತಾಮಯಿ ಅಂದರೆ ಸೂರ್ಯನಾರಾಯಣ. ಹೀಗಾಗಿ ಇಂತಹ ಸೂರ್ಯನಾರಾಯಣನು ನಮಗೆ ಎಲ್ಲ ವಿಧವಾದ ಅನುಗ್ರಹವನ್ನು ಮಾಡುವಂಥ ದಿನ ರಥಸಪ್ತಮಿ, ವಿಶೇಷವಾಗಿ ಭಾನುವಾರದ ದಿನಗಳು ಅಂತ. ಮತ್ತು ಭಾನುವಾರದ ದಿನ ಮಾಡಬಾರದ ಕೆಲವೊಂದು ವಿಚಾರಗಳನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಅದನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಿ ಅದನ್ನು ಆ ದಿನ ವರ್ಜಿಸಬೇಕು ಅನ್ನುವಂಥದ್ದು ಪ್ರಾರ್ಥನೆ. ಏನು ಹೇಳಿದ್ದಾರಪ್ಪ ಅಂದರೆ, ಅಂದರೆ ಯಾವುದನ್ನು ಮಾಡಬಾರದು ಅಂತ ಹೇಳಿದ್ದಾರೆ ಅಂದರೆ, ಆಮಿಷಂ ಮಧುಪಾನಂಚ ಯಃ ಕರೋತಿ ರವೇರ್ದಿನೇ ಸಪ್ತ ಜನ್ಮ ಭವೇದ್ರೋಗ ಜನ್ಮ ಜನ್ಮ ದರಿದ್ರತಾ ಸ್ತ್ರೀ ತೈಲ ಮಧು ಮಾಂಸಾನಿ ಯೋಜ್ಯ ತೇಜತ್ ರವಿವಾಸರೆ ನವ್ಯಾಧಿ ಶೋಕ ದಾರಿದ್ರ್ಯಂ ಸೂರ್ಯಂ ಲೋಕಂಚ ಗಚ್ಚತಿ ಅಂತ ಹೇಳಿ. ಅಂದರೆ ವಿಶೇಷವಾಗಿ ಭಾನುವಾರದ ದಿನ ಸ್ತ್ರೀ ಸಂಘವನ್ನು ಮಾಡಬಾರದು, ತೈಲವನ್ನು ಅಂದರೆ ಈಗ ಸರಳವಾಗಿ ಹೇಳಬೇಕು ಅಂದರೆ ಯಾರು ಕುಡುಕರಿರ್ತಾರೆ ಆ ಕುಡಿತವನ್ನು ಮಾಡಬಾರದು ಅನ್ನುವಂಥದ್ದು. ಹಾಗೆ ಮಾಂಸವನ್ನು ವಿಶೇಷವಾಗಿ ಭಾನುವಾರ ತಿನ್ನಬಾರದು, ಕ್ಷೌರ ಕಾರ್ಯವನ್ನು ಮಾಡಿಕೊಳ್ಳಬಾರದು. ನಮಗೇನು ಮಾಡೋದು ಗೊತ್ತಿಲ್ಲ, ಭಾನುವಾರವೇ ಎಲ್ಲ ರಜಾ ದಿನ ಅಂತ ಹೇಳಿ ಇವತ್ತೇ ಎಲ್ಲ ಆ ಒಂದು ಕಾರ್ಯಕ್ರಮದ ಪಟ್ಟಿಯನ್ನು ಹಾಕ್ಕೊಂಡು ಕೂತಿರ್ತೇವೆ. ಮಾಡಬಾರದ ಪಾಪಗಳನ್ನು ಮಾಡಿ ಮತ್ತಷ್ಟು ಪಾಪದ ಹೊರೆಯನ್ನು ಜಾಸ್ತಿ ಮಾಡಿಕೊಳ್ತಾ ಇದ್ದೇವೆ. ಆದ್ದರಿಂದ ಯಾರು ಈ ಭಾನುವಾರದ ದಿನಗಳಲ್ಲಿ, ಸಪ್ತಮಿ ದಿನಗಳಲ್ಲಿ ಇದನ್ನು ಮಾಡದೆ ಸೂರ್ಯಾರಾಧನೆಯಲ್ಲಿರ್ತಾರೋ ಅವರಿಗೆ ಸೂರ್ಯಾನುಗ್ರಹ ಪ್ರಾಪ್ತಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಹೇಳಿ ಎಲ್ಲರಿಗೂ ಸಹ ಸೂರ್ಯಾನುಗ್ರಹವಾಗಲಿ, ಲೋಕವೆಲ್ಲ ಸೂರ್ಯನ ಒಂದು ಕೃಪೆಗೆ ಪಾತ್ರರಾಗಲಿ, ಲೋಕಕ್ಕೆಲ್ಲ ಕ್ಷೇಮವಾಗಲಿ ಅಂತ ಹೇಳಿ ನಾವು ಸಹ ಸೂರ್ಯನಲ್ಲಿ ಶ್ರದ್ಧಾ ಭಕ್ತಿಗಳಿಂದ ನಮಸ್ಕರಿಸುತ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.